ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕಾವ್ಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 59ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮನಮಾರಾಧಿತ ಹೋಮ ಭೂಮಿ ಪಶುಗಳ್ ಕಾಮಾತುರರು ಬಂದ ಮಾವನಿತುಂ ಸ್ಥಾಪಿತ ಯೂಪಕೋಟಿ ಬಳವತ್ ಕಾಮಾಗ್ನಿ ಹೋಮಾಗ್ನಿ ಚಂದನ ಕರ್ಪೂರ ಮೃಣಾಳ ನಾಳಮೆ ಪೊದಳ್ದ ಇದ್ಭಂಗಳಿಂತಾಗೆ ತಾನಿನಿತುಂ ಕಾಮನ ಬೇಳ್ವೆ ಎಂದು ಸುಗಿದಳು ತನ್ವಂಗಿ ಬೆಳೆದಿಂಗಳು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮನಂ ಆರಾಧಿತ ಹೋಮಭೂಮಿ ಪಶುಗಳು ಕಾಮಾತುರರು ಬಂದ ಮಾವು ಅರಿತುಂ ಸ್ಥಾಪಿತ ಯೂಪಕೋಟಿ ಬಳವತ್ ಕಾಮಾಗ್ನಿ ಹೋಮಾಗ್ನಿ ಚಂದನ ಕರ್ಪೂರ ಮೃಣಾಳ ನಾಳಮೆ ಪೊದಳ್ದ ಇದ್ಮಂಗಳ್ ಇಂತಾಗೆ ತಾನ್ ಇನಿತುಂ ಕಾಮನ ಬೇಳ್ವೆ ಎಂದು ಸುಗಿದಳು ತನ್ವಂಗಿ ಬೆಳೆದಿಂಗಳು. ಈಗ ಸುಭದ್ರೆಗೆ ಎಂತಹ ಪರಿಸ್ಥಿತಿ ಉಂಟಾಗಿದೆ ಅಂತಂದ್ರೆ, ಆಕೆ ತನ್ನನ್ನು ತಾನು ಒಂದು ಹೋಮಕುಂಡಕ್ಕೆ ಹೋಲಿಸ್ತಾಳೆ. ಮನಂ ಆರಾಧಿತ ಹೋಮ ಭೂಮಿ, ಮನಸ್ಸೇ ಒಂದು ಹೋಮ ಭೂಮಿ. ಪಶುಗಳು ಕಾಮಾತುರರು, ಇಲ್ಲಿ ಪಶುಗಳೇ ಕಾಮಾತುರರಾದವರು. ಬಂದ ಮಾವನಿತುಂ ಸ್ಥಾಪಿತ ಯೂಪಕೋಟಿ, ಚಿಗುರಿರುವ ಮಾವುಗಳನಿತೂ ಕೂಡ ನೆಟ್ಟಂತಹ ಯೂಪಕೋಟಿ ಬಲಿಕಂಬಗಳು. ಬಳವತ್ ಕಾಮಾಗ್ನಿ, ಬಲವಂತವಾದ ಹೆಚ್ಚಾದಂತಹ ಕಾಮಾಗ್ನಿ ಹೋಮಾಗ್ನಿ. ಚಂದನ ಕರ್ಪೂರ ಮೃಣಾಳ, ಗಂಧ ಕರ್ಪೂರ ಮತ್ತು ತಾವರೆಯ ನಾಳ ಇವೆಲ್ಲವೂ ಕೂಡ ವಿಶೇಷವಾದ ಹರಡಿದ ಇದ್ಮಂಗಳು ಅಂದರೆ ಸೌದೆಗಳು. ಇಂತಾಗೆ ಈಗಾಗಲೂ ತಾನಿನಿತುಂ ನಾನು ಇಷ್ಟು ಕಾಮನ ಬೇಳ್ವೆ ಎಂದು ಕಾಮನ ಯಜ್ಞವಾಗಿ ಹೋದನಲ್ಲ ಎಂದು ಸುಗಿದಳು ತನ್ವಂಗಿ, ಅಂದರೆ ಭಯಪಟ್ಟಳು ತನ್ವಂಗಿ ಸುಂದರಿಯಾದಂತಹ ಸುಭದ್ರೆ. ಅಂದರೆ ಸುಭದ್ರೆ ತನ್ನನ್ನು ತಾನೊಂದು ಹೋಮಕ್ಕೆ ಹೋಲಿಸ್ಕೊಳ್ತಾಳೆ. ನನ್ನ ಮನಸ್ಸೇ ಹೋಮಾಗ್ನಿ, ನನ್ನ ಕಾಮಾತುರತೆಯೇ ಪಶು, ಇಲ್ಲಿ ಚಿಗುರಿರುವಂತಹ ಹೂವಿನ ಮರಗಳೆಲ್ಲವೂ ಕೂಡ ಬಲಿಕಂಬಗಳು, ಬಲವತ್ತಾದಂತಹ ಕಾಮಾಗ್ನಿಯೇ ಹೋಮಾಗ್ನಿ, ಚಂದನ ಕರ್ಪೂರ ತಾವರೆಯ ದಂಟು ಇವೆಲ್ಲವೂ ಕೂಡ ಇಂದು ಸೌದೆಗಳಾಗಿವೆ. ಹಾಗಾದ್ರಿಂದಾಗಿ ತಾನು ಕಾಮನಿಗೆ ಯಜ್ಞವಾಗಿ ಯಜ್ಞ ಪಶುವಾದೆಲ್ಲ ಅಂತ ಅಂದುಕೊಳ್ತಾಳೆ. ಇಲ್ಲಿ ಬಳಕೆ ಆಗಿರುವಂತಹ ಇದು ಚಂದನ ಕರ್ಪೂರ ಮೃಣಾಳ, ಚಂದನ ಕರ್ಪೂರ ಮೃಣಾಳ, ಮೃಣಾಳ ಅಂದರೆ ತಾವರೆಯ ದಂಟು, ಇವುಗಳೆಲ್ಲ ವಿರಹಿಗಳಿಗೆ ಅಂದರೆ ಪ್ರೇಮಾತುರರಿಗೆ ಅವರನ್ನ ಸಮಾಧಾನ ಪಡಿಸುವುದಕ್ಕೆ, ಅವರ ಪ್ರೇಮದ ಮನಸ್ಸನ್ನ ತಣ್ಣಗೆಗೊಳಿಸುವುದಕ್ಕೆ ಬಳಕೆ ಆಗ್ತಿದಂತಹ ವಸ್ತುಗಳು. ಹಾಗೆ ಅಂತ ಕಾವ್ಯಗಳಲ್ಲಿ ಅದು ಬರ್ತವೆ. ಈ ಅಂಶವನ್ನು ಗಮನಿಸಿಕೊಂಡ್ರೆ ಉಳಿದದೆಲ್ಲ ಕೂಡ ಅರ್ಥ ಆಗ್ತದೆ. ಸುಭದ್ರೆ ತನ್ನನ್ನು ತಾನು ಒಂದು ಕಾಮದ ಅಥವಾ ಯಜ್ಞ ಪಶು ಎನ್ನುವಾಗಿ ಭಾವಿಸ್ಕೊಳ್ತಾಳೆ. ಹೇಗೆ ಅಂತಂದ್ರೆ ತನ್ನ ಮನಸ್ಸು ಅದು ಹೋಮ ಭೂಮಿಯಾಗಿದೆ. ಆಮೇಲೆ ಪಶುವಾಗಿ ನಾನೇ ಇದ್ದೀನಿ. ಮಾವಿನ ಮರ, ಚಿಗುರಿದಂಥ ಮಾವಿನ ಮರವೇ ಇಲ್ಲಿ ಬಲಿಕಂಬ ಆಗಿದೆ. ಯಾಕಂದ್ರೆ ಯಜ್ಞದಲ್ಲಿ ಪಶುವನ್ನ ಬಲಿ ಕೊಡುತ್ತಾರೆ. ಹಾಗೆಯೇ ಕಾಮಾಗ್ನಿಯೇ ಹೋಮಾಗ್ನಿಯಾಗಿದೆ. ಈ ಕರ್ಪೂರಾದಿಗಳೆಲ್ಲ ಇವತ್ತು ಸಮಿಧೆಗಳಾಗಿವೆ. ಹೀಗಾಗಿ ತಾನು ಯಜ್ಞ ಪಶುವಾದೆ ಅಂತ ಆಕೆ ಬೆಳದಿಂಗಳು ಈ ಅದರ ಜೊತೆಗೆ ಈ ಚಂದ್ರನ ಬೆಳಕು, ಚಂದ್ರನ ಬೆಳಕಿನಲ್ಲಿ ಪ್ರಣಯಿಗಳು ಬಹಳ ಸಂಕಟ ಪಡ್ತಾರೆ ಎನ್ನುವುದು ಕಾವ್ಯದಲ್ಲಿ ಬರುವಂತ ಒಂದು ವಿಷಯ. ಹಾಗೆ ಅದನ್ನ ನೆನಪಿಸಿಕೊಂಡು ಆಕೆ ಬಿಸು ಸುಯಿತಾಳೆ.